ಹಾಯ್ ಫ್ರೆಂಡ್ಸ್, Mahadevi Kitchenಗೆ ಸ್ವಾಗತ. ನಾನೀಗ ಎಳ್ಳಿನ ಲಾಡು ಮಾಡತ್ತೀನಿ ರೀ. ಎಳ್ಳಿನ ಲಾಡು ಮಾಡೋದು ಹೆಂಗೆ ನೋಡೋಣ ಬರ್ರಿ. ಬಿಳಿ ಎಳ್ಳಿನ ಲಾಡು ಮಾಡತ್ತೀನಿ ರೀ. ಸಂಕ್ರಾಂತಿ ಹಬ್ಬ ಬತ್ರಿನ ಬಿಳಿ ಎಳ್ಳು ಅದು ತಿನ್ನಾಕ ಚಲೋ ರೀ. ಶೇಂಗಾ ಬಿಳಿ ಎಳ್ಳು ನೋಡಿರಿ, ಬಿಳಿ ಎಳ್ಳು ತೊಗೊಂಡೇನಿ, ಅರ್ಧ ಕೆ ಜಿ ಬಿಳಿ ಎಳ್ಳು ಅದಾವ ರೀ. ಅದನ್ನು ತೊಗೊಂಡು ಹುರ್ಕೋಬೇಕಾಗ್ತೈತೆ ರೀ. ಒಂದು ಪ್ಯಾನ್ ಇಟ್ಕೊಂಡೇನಿ ರೀ. ಪ್ಯಾನ್ಯಾಗ ಹಾಕ್ಕೋಬೇಕಾಗ್ತದೆ ರೀ. ಇಳಿ ಎಳ್ಳುಗಳ ಎಲ್ಲ ಹಾಕ್ಕೋಬೇಕು, ಹಾಕ್ಕೊಂಡು ಹುರ್ಕೋಬೇಕು ರೀ. ಅವು ಹುರಿಯೋದ್ರಾಗ ಚಟಾಪಟ ಆವಾಜ್ ಬರ್ತಾವೆ ರೀ. ಹಂಗೆ ಆಗಾನ ತಕ್ಕೋಬೇಕಾಗ್ತೈತೆ ರೀ. ಚಲೋ ತಂಗೆ ಹುರ್ಕೋಬೇಕು ರೀ ಎಳ್ಳು ಮೊದ್ಲು. ನೋಡಿರಿ, ಇನ್ನೂ ಹುರಿಬೇಕಾಗ್ತೈತಿ ಇನ್ನೊಂದು ಸ್ವಲ್ಪ ರೀ. ಹಿಡಿದ್ರೆ ಒಡಿ ಇದನ್ನ ಆತಾವ ರೀ, ಅವ ಬುಕ್ಕುನಿಗತಿ ಆತಾವ ನೋಡಿರಿ. ಹಂಗೆ ಆಗ್ಬೇಕು ರೀ. ಆಗ್ಯಾವ ನೋಡಿರಿ, ಹುರಿದವಾಗ ತಕ್ಕೋಬೇಕು ರೀ ನಾ ಎಲ್ಲ ಹುರಿದು ತಕ್ಕೊಂಡು ಮತ್ತು ಪ್ಯಾನ್ ಇಟ್ಕೊಂಡು ಅದ್ರಾಗ ಶೇಂಗಾ ಹಾಕ್ಕೋಬೇಕು ರೀ. ಸ್ವಲ್ಪ ಒಂದು ಬಟ್ಲು ಶೇಂಗಾ ಹಾಕತ್ತೇನೆ ರೀ ಅರ್ಧ ಕೆ ಜಿ ಬಿಳಿ ಎಳ್ಳಿಗೆ. ಸರಿಯಾಗಿ ಹುರ್ಕೋಬೇಕ್ರಿ ಅವನ್ನೆಲ್ಲ ಶೇಂಗಾನು. ಹುರಿದ ಸಿಪ್ಪೆ ಎಲ್ಲ ತಕ್ಕೋಬೇಕ್ರಿ ಮ್ಯಾಲಿಂದ ಅದನ್ನು. ಈಗ ಅರ್ಧ ಕೆ ಜಿ ಬೆಲ್ಲ ತೊಗೊಂಡೇನಿ ರೀ. ಸಣ್ಣ ಎಲ್ಲ ತಗ ಪೌಡ್ರ್ ಮಾಡಿದ್ದೇನೆ ಅದನ್ನು. ಎಲ್ಲ ತಗ ಪೌಡ್ರ್ ಮಾಡಿ ಅದ್ರಾಗ ಹಾಕತ್ತೇನೆ ರೀ. ಸಂಕ್ರಾಂತಿ ಬಂದೈತ್ರಿ, ಎಲ್ಲರೂ ಮಾಡ್ಕೊರಿ ಹಿಂಗೆ ಬಿಳಿ ಎಳ್ಳು ಲಾಡು. ಬೆಲ್ಲೆಲ್ಲ ಕರಗಬೇಕ್ರಿ ಸರಿಯಾಗಿ. ಒಂದು ಎರಡು ಸ್ಪೂನ್ ನೀರಾದ್ರೆ ಸಾಕ್ರಿ, ಆಗಿರ್ತೈತೆ ನೋಡಿ. ಇದ್ರ ನೀರನ್ನೇ ಹಾಕಿ ನೋಡ್ಬೇಕಾಗ್ತೈತಿ ರೀ ಅದನ್ನ. ಬೆಲ್ಲ ಗಂಟು ಹಿಂಗೆ ಬೆಲ್ಲ ನೀರನ್ನೇ ಕರಗಂಗಿಲ್ಲ ರೀ. ಹಂಗೆ ಆಗಿತ್ತಂದ್ರೆ ಆಗಿರ್ತೈತೆ ರೀ, ಆ ಪಾಕ ಆಗಿರ್ತೈತಿ ಆಗಿರ್ತೈತೆ ಆಗೈತೆ ನೋಡ್ರಿ. ಈಗ ಪಾಕ ಆಗಿರ್ತೈತೆ ರೀ. ಈಗ ಎಳ್ಳು ಹಾಕ್ಕೋಬೇಕ್ರಿ ಅದ್ರಾಗ. ಎಳ್ಳು ಹಾಕ್ಕೊಂಡು ಅವು ಶೇಂಗಾ ಸಿಪ್ಪೆ ಎಲ್ಲ ತಕ್ಕೊಂಡಿದ್ದಿರಲ್ಲ ಹುರಿದು ಅವನ್ನ ಹಾಕ್ಕೋಬೇಕ್ರಿ. ಈಗ ಹಾಕಿ ಸರಿಯಾಗಿ ಮಿಕ್ಸ್ ಮಾಡ್ಕೋಬೇಕ್ರಿ ಎಲ್ಲ. ಒಂದು ನಾಲ್ಕು ಏಲಕ್ಕಿ ತ ಸಣ್ಣ ಕುಟ್ಕೊಂಡು ಹಾಕ್ಯೇನ್ರಿ ಅದ್ರಾಗ. ನಂಗೆ ಅದು ವಿಡಿಯೋ ಎಲ್ಲಿ ಸ್ಕಿಪ್ ಆಗೈತಿ. ಏಲಕ್ಕಿ ಎಷ್ಟು ಹಾಕೋಬೇಕ್ರಿ, ಅದ್ರದ್ದು ಚಲೋ ಅದು ಪರಿಮಳ ಚಲೋ ಬರ್ತೈತಿ ನೋಡ್ರಿ. ಆಗೈತಿ. ಈಗ ಮಿಕ್ಸ್ ಆಗಿ ಮಾಡ್ಕೊಂಡೆಲ್ಲ ಲಾಡು ಕಟ್ಕೋಬೇಕಾಗ್ತೈತಿ ರೀ. ನಾ ನೋಡಿರಿ, ಸಣ್ಣ ಸಣ್ಣ ಲಾಡು ಕಟ್ಕೋಬೇಕ್ರಿ. ಅದ ಭಾಳ ದೊಡ್ಡ ಏನು ಕಟ್ಟಬಾರ್ದು ರೀ. ನೋಡಿರಿ, ಈಗ ಸಣ್ಣ ಸಣ್ಣ ಕಟ್ಕೋಬೇಕಾಗ್ತೈತೆ ರೀ ಲಾಡು. ಕಟ್ಕೊಂಡ ಇಟ್ಕೋದ್ರಿ, ಮತ್ತೆ ಕಟ್ ತಗೋ ಕಟ್ಕೋಬೇಕಾಗ್ತೈತೆ ರೀ. ಹಂಗೆ ಎಲ್ಲ ಕಟ್ಕೋಬೇಕ್ರಿ ಬರಬರ. ಒಂದು ಪಾತ್ರೆನ್ಯಾಗ ನೀರು ಕಾಸಕ್ಕೆ ಇಟ್ಕೋಬೇಕ್ರಿ. ಅದ ನೀರು ಕುದಿಯೋಂಗೆ ಕಾಸ್ಕೋಬೇಕ್ರಿ. ಅದ್ರ ತಳಗ ಬೊಗೋಣಿ ಇಟ್ಕೋಬೇಕಾಗ್ತೈತೆ ರೀ. ಅದನ್ನ ಆಮೇಲೆ ಇಟ್ಕೊಂಡೇನಿ ರೀ ನಾ. ನೋಡಿರಿ, ಹಂಗೆ ಎಲ್ಲ ಮಾಡ್ಕೋಬೇಕ್ರಿ. ನೋಡಿರಿ, ಪಾತ್ರೆದಾಗ ನೀರೇ ಇಟ್ಕೊಂಡು ಕಾಸ್ಕೊಂಡ ಇಟ್ಕೊಂಡೀನಿ. ನೀರು ಕುದಿಯೋಂಗೆ ಇರ್ಬೇಕು ರೀ ಅವ. ಅಂದ್ರೆ ಅದ ಹಂಗೆ ತೆಳ್ಳಗೆ ಇರ್ತೈತೆ ರೀ, ಗಟ್ಟಿ ಆಗಂಗಿಲ್ಲ ಪಾಕ. ಬೇರೆ ಬೇಗ ಬೇಗ ಕಟ್ಟಕ್ಕೆ ಆಗ್ತೈತೆ ರೀ. ಅದಕ್ಕೆ ಹಂಗೆ ಮಾಡ್ಕೋಬೇಕು. ನೀರು ಇಟ್ಕೊಂಡ್ರೆ ಹಂಗೆ ಬಿಸಿ ಇರ್ತೈತಿ. ನೋಡಿರಿ, ಎಲ್ಲ ಕಟ್ಟೀನಿ ನಾ, ಆಗ್ಯಾವು. ಇನ್ನೊಂದು ಸ್ವಲ್ಪ ಐತಿ. ಕಟ್ಟೋದೇನು ಭಾಳ ಈಜಿ ರೀ, ಬೇಗ ಬೇಗ ಆಗ್ತಾವು. ಒಂದು ಪಾತ್ರೆನಾಗ ನೀರು ಕಾಸ್ಕೋಬೇಕು ನೋಡಿರಿ, ಇಟ್ಕೋಬೇಕು ತಳಗ. ಅದು ಬೇಗ ಬೇಗ ಆಗ್ತಾವೆ, ಗಟ್ಟಿ ಆಗಂಗಿಲ್ಲ ರೀ. ಹಂಗೆ ಎಲ್ಲ ಮಾಡ್ಕೋಬೇಕ್ರಿ. ಬಿಳಿ ಎಳ್ಳು ತಿನ್ಬೇಕು ರೀ ಇದು ಥಂಡಿ ದಿನಕ್ಕೆ ಚಲೋ ಭಾಳ ರೀ, ಆರೋಗ್ಯಕ್ಕೆ ಭೀ ಚಲೋ. ಎಣ್ಣೆ ಅಂಶ ಹೆಚ್ಚಿರ್ತೈತೆ ರೀ ಅದ್ರಾಗ. ಅದು ತಿಂದ್ರೆ ನಮ್ಮ ದೇಹದಾಗ ಎಣ್ಣೆ ಉಳಿತೈತಿ ಹಂಗೆ. ಎಳ್ಳು ಚಲೋ ಭಾಳ ಆರೋಗ್ಯಕ್ಕೆ ರೀ. ನೋಡಿರಿ, ಎಲ್ಲ ಹಂಗೆ ಮಾಡ್ಕೋರಿ, ಮಾಡ್ಕೊಂದಿನಿ ನೋಡಿರಿ. ಇಷ್ಟ ಆಗ್ಯಾವ ನೋಡಿರಿ ಅರ್ಧ ಕೆ ಜಿದಾಗ. ಹಂಗೆ ನನ್ನ ಚಾನಲ್ Mahadevi Kitchen subscribe ಮಾಡಿರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿರಿ. ಧನ್ಯವಾದಗಳು. ಮತ್ತೊಂದು ರೆಸಿಪಿಯೊಂದಿಗೆ ಸಿಗ್ತೇನೆ ರೀ. ನನ್ನ ವಿಡಿಯೋಗಳು ಯಾರ್ಯಾರು ನೋಡತ್ತಾರೆ ಅವರಿಗೆಲ್ಲ ಧನ್ಯವಾದಗಳು.
ಎಲ್ಲರಿಗೂ ಸಂಕ್ರಮಣದ ಶುಭಾಶಯಗಳು.